ಎಲ್ಲ ಬಂಧುಗಳೇ ಇವತ್ತು ಏನು ಹಲವಾರು ದಿನಗಳ ಕನಸು ನಮ್ಮ ದೊಡ್ಡ ಗ್ರಹಾರ ಭಾಗದಲ್ಲಿ ಇದೊಂದು ಸಬ್ ಸಬ್ಸ್ಟೇಷನ್ ಆಗ್ಬೇಕು ಇತ್ತು ಇವತ್ತು ಲೋಕಾರ್ಪಣೆ ಅನ್ನ ನಾವೆಲ್ಲರೂ ಕೂಡ ಎಲ್ಲಾ ಜನಪ್ರತಿನಿಧಿಗಳು ಕೂಡ ಸೇರಿ ಇವತ್ತು ಎಲ್ಲಾ ಸಂಘಟನೆಗಳು ರೈತ ಸಂಘದವರು ಎಲ್ಲಾ ಸೇರಿ ಗೌಡ್ರುಗಳು ಎಲ್ಲ ಒಟ್ಟಾಗಿ ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ ಖಂಡಿತ ಇದ್ರ ಮುಖಾಂತರ ಬರ್ತಕ್ಕಂತ ಬೇಸಿಗೆ ಇರ್ಬೋದು ಯಾವುದೇ ಸಂದರ್ಭದಲ್ಲಿ ಆಗ್ಬೋದು ಸಾರ್ವಜನಿಕರಿಗೆ ಲೋಡ್ ಶೆಡ್ಡಿಂಗ್ ಆಗ್ಬೋದು ಮತ್ತೆ ಅವರಿಗೆ ಸಮರ್ಪಕವಾದಂತ ವಿದ್ಯುತ್ನ ನೀಡ್ಲಿಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಇದನ್ನ ಚಾಲನೆಯನ್ನ ಕೊಟ್ಟಿದ್ದೇವೆ ಖಂಡಿತ ಇದ್ರ ಮುಖಾಂತರ ಈ ಭಾಗದ ಎಲ್ಲ ರೈತರಿಗೆ ಮತ್ತೆ ಯಾರ್ಯಾರಿಗೆ ಕೈ ಒಂದು ವಿದ್ಯುತ್ತಿನ ಅವಶ್ಯಕತೆ ಇದೆ ಅವರೆಲ್ಲರಿಗೂ ಕೂಡ ಸಮರ್ಪಕವಾದಂತ ವಿದ್ಯುತ್ ಕೊಡ್ಲಿಕ್ಕೆ ಇವತ್ತಿಂದ ಚಾಲನೆಯನ್ನು ನೀಡಿದ್ದಾವೆ ಖಂಡಿತ ಇದಕ್ಕೆ ಸುಮಾರು ಹನ್ನೊಂದು ಕೋಟಿ ಹದಿಮೂರು ಲಕ್ಷದಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ ಈ ಭಾಗದ ಎಲ್ಲಾ ಹಳ್ಳಿಗಳು ಏನು ಕಳ್ಳಂಬಳ್ಳ ಇರಬಹುದು ಮತ್ತೆ ಚಿಕ್ಕನಹಳ್ಳಿ ದೊಡ್ಡಗ್ರಹಾರ ಹಳೆ ಬಿಜೆ ಒಡ್ನಹಳ್ಳಿ ಚಿಕ್ಕಗ್ರಾರ ನಿಬೆ ಮರದಹಳ್ಳಿ ಕಂಬದಹಳ್ಳಿ ರಂಗನಾಥಪುರ ಗುಡ್ಡದ ರಂಗನಳ್ಳಿ ಹಂದಿ ಮುಲ್ಕು ಮತ್ತು ಸುತ್ತಮುತ್ತಲಿನ ಎಲ್ಲಾ ಜಾಗಗಳಿಗೂ ಕೂಡ ಇವತ್ತು ಈ ಅನ್ನ ನೀಡ್ಲಿಕ್ಕೆ ಈ ಒಂದು ಉಪ ಉಪ ಕೇಂದ್ರ ಇವತ್ತು ಚಾಲನೆಯನ್ನು ನೀಡಿದೆ ಖಂಡಿತ ಇದ್ರ ಮುಖಾಂತರ ಇಲ್ಲಿ ಲೋಡ್ ಶೆಡ್ಡಿಂಗು ವೋಲ್ಟೇಜ್ ಎಲ್ಲಾ ಕೂಡ ಸಮರ್ಪಕವಾಗಿ ಸಿಗೋಂತದ್ ಆಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ ನಾವು ಈ ಮಾತನ್ನ ಮುಗಿಸ್ತೇವೆ ಇಲ್ಲ ತಹಸೀಲ್ದಾರ್ಗೇನೋ ಹುಷಾರಿಲ್ಲ ಒಂದ್ ವಾರ ಏನೋ ಬೆಡ್ ರೆಸ್ಟ್ ಹೇಳಿದ್ದಾರೆ ಅಂತ ಹಾಕ್ಬೋದು ಇವತ್ತು ಅದೇ ಉದ್ದೇಶದಿಂದ ಇವತ್ತು ಬಗರುಕುಂ ಮಾಡ್ಬೇಕು ಅಂತಿದ್ವಿ ಇವತ್ ಬಗರು ಕುಂ ಅಲ್ಲಿ ಹಲವಾರು ನ್ಯೂನ್ಯತೆಗಳಿದೆ ಇವತ್ತು ಕಂದಾಯ ಸಚಿವರು ಅದನ್ನ ಸರಿಪಡಿಸ್ಬೇಕು ಈಗ ಗೋಮಾಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅದಾದ ನಂತರ ಈಗ ಸೇಂದಿವನನ್ನು ಕೂಡ ಅದಕ್ಕೂ ಕೂಡ ಕೆಲವು ರಿಸ್ಟ್ರಿಕ್ಷನ್ಸ್ ಇಟ್ಟಿದ್ದಾರೆ ಅದನ್ನ ಸಡಿಲ ಪಡಿಸ್ಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಒತ್ತಾಯ ಮಾಡಿದೇವೆ ಅದನ್ನ ಸಡಿಲಪಡಿಸಿದ್ರೆ ಇವತ್ತು ಜನಗಳಿಗೆ ನಾವು ಭೂಮಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸುಮ್ಮನೆ ಗ ಬಗರ್ ಮಾಡೋದ್ರಿಂದ ಉಪಯೋಗ ಇಲ್ಲ ಅಂತಕ್ಕಂಥದ್ದು ಕೂಡ ಈಗಾಗಲೇ ಸಚಿವರು ಗಮನಕ್ಕೆ ತಂದಿದ್ದಾವೆ ಅದು ಪರಿಶೀಲನೆ ಹಂತದಲ್ಲಿದೆ ಅದು ಶೀಘ್ರವಾಗಿ ಅದು ಇತ್ಯರ್ಥ ಮಾಡಿ ಏನು ಸೇನ್ ಮತ್ತೆ ಇನ್ನು ಸರ್ಕಾರಿ ಜಾಗಗಳನ್ನ ರೈತರಿಗೆ ಕೊಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತಕ್ಕಂಥದ್ನ ಈಗ ಒತ್ತಾಯ ಮಾಡಿದ್ದೇವೆ ಅದನ್ನ ನಾವು ಖಂಡಿತ ಅನುಷ್ಠಾನಕ್ಕೆ ಬರ್ಲಿಕ್ಕೆ ಸರ್ಕಾರವನ್ನ ಒತ್ತಾಯ ನಮ್ಮ ನಲ್ಲಿ ಕಲಂಬೆ ನಮ್ ಕ್ಷೇತ್ರದಲ್ಲಿ ಇವತ್ತು ಬುಕ್ಕಾಪಟ್ಟಣ ಒಬ್ಳಿನಲ್ಲಿ ರಸ್ತೆಗಳು ಹದಗೆಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಗಮನಕ್ಕೂ ಕೊಟ್ಟು ಗೊತ್ತಿದೆ ಈಗ ಇದಕ್ಕಾಗ್ಲೇ ಮೂವತ್ತು ಕೋಟಿ ರೂಪಾಯಿ ಹಣನ ಮೂರು ರಸ್ತೆಗೆ ಏನು ಬುಕ್ಕಾಪಟ್ಟಣದ ಮುಖಾಂತರ ಅದು ನಮ್ಮ ಗಡಿ ಭಾಗಕ್ಕೆ ಹೋಗ್ತಕ್ಕಂಥ ರಸ್ತೆ ಮತ್ತೆ ಏನು ದೊರೆಯಿಂದ ನಮ್ಮ ಗಡಿ ಭಾಗಕ್ಕೆ ಹೋಗ್ತಕ್ಕಂಥ ರಸ್ತೆ ಹೊನ್ನನಹಳ್ಳಿಯಿಂದ ಮತ್ತೆ ನಮ್ಮ ಮಡಕ್ಕೆ ಹೋಗ್ತಕ್ಕಂಥ ದೊಡ್ಡಗ್ರಾರಕ್ಕೂ ಬರ್ತಕ್ಕಂಥ ರಸ್ತೆ ಈ ಮೂರು ರಸ್ತೆಗೂ ಕೂಡ ಈಗ ಆಗ್ಲೇ ಹಣವನ್ನ ಅಹ್ ಅದನ್ನ ಶೀಘ್ರದಲ್ಲೇ ಇವತ್ತು ಕೆಲಸ ಟೆಂಡರ್ ಆಗಿ ಟೆಂಡರ್ ಮುಖಾಂತರ ಕೆಲಸ ಪ್ರಾರಂಭ ಆಗುತ್ತೆ ಖಂಡಿತ ಸುಸಜ್ಜಿತವಾದಂತ ಉತ್ತಮವಾದ ರಸ್ತೆಯನ್ನ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಆಮೇಲೆ ಒಂದ್ ಸೇತುಮೆನ್ ಕೂಡ ಆಗ್ಬೇಕಲ್ಲಿ ಆ ಸೇತುವೆನು ಕೂಡ ಈಗಾಗ್ಲೇ ಸೇರ್ಸಿದಾವೆ ಅದು ಕೂಡ ಆಗ್ತದೆ ಒಡ್ನಹಳ್ಳಿ ಹತ್ರ ಸೇತುವೆನು ಅಂತದ್ ನಾ ಹೇಳಲಿಕ್ಕೆ ಬಾಯ್ ಇವತ್ತು ಕ್ಷೇತ್ರದ ಶಾಸಕರಾದ ಸುರೇಶ್ ಬಾಬು ಅವರು ಬಹಳ ಅತ್ಯುತ್ತಮವಾದ ಕೆಲಸವನ್ನ ಇವತ್ತು ನೆರವೇರಿಸಿದರೆ ಆ ಮೂಲಕ ಏನು ಈ ದೊಡ್ಡ ಭಾಗದಲ್ಲಿ ಇವತ್ತು ಈ ರಿಸೀವಿಂಗ್ ಸ್ಟೇಷನ್ ಪ್ರಾರಂಭ ಮಾಡಿದರೆ ಚಾಲನೆಯನ್ನು ಕೊಟ್ಟಿದ್ದಾರೆ ಖಂಡಿತ ಇದು ಉತ್ತಮವಾದ ಕೆಲಸ ಯಾಕೆಂದ್ರೆ ಈಗಾಗಲೇ ಕದಂಬಿ ರಿಸೀವಿಂಗ್ ಸ್ಟೇಷನ್ ಇಂದ ಕರೆಂಟ್ ಬರ್ತಾ ಇತ್ತು ಅದು ಸರಿಯಾಗಿ ಸಮರ್ಪಕ ಪೂರೈಕೆ ಆಗ್ತಿರ್ಲಿಲ್ಲ ಬಹು ಆ ನಿಟ್ಟಿನಲ್ಲಿ ಇವತ್ತು ಈ ಭಾಗದ ಅನೇಕ ಹಳ್ಳಿಗಳ ರೈತರಿಗೆ ಬಹಳ ಅತ್ಯುತ್ತಮವಾದ ಕೆಲಸ ಆಗಿದೆ ಅನ್ನೋ ಅಂತ ಮಾತನ್ನ ಹೇಳ್ತಾ ಈ ಎಲ್ಲ ಈ ಭಾಗದ ರೈತರು ಪರವಾಗಿ ಮಾನ್ಯ ಶಾಸಕರಾದ ಸುರೇಶ್ ಬಾಬೂರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾರೆ Thank you. छंदरियों लिए सचिव अध्यक्ष करेंगे बराबर ओके कर ले इधर इधर है Terima kasih.